ನಿಕ್ಕು ಒಂದು ವಾಲ್ಮಾರ್ಟ್ ಕವರ್ ಎಲ್ಕ ಮಾರ್ಕ ಬರೋಗಿರುತ್ತೆ ಹೋಗಿ ನಮ್ಮ ಕಮ್ಯುನಿಟಿಲಿ. ಚಿರು ಹಿಂಗೆ ಹಾಕುವಾಗ ಯಾರೋ ಬ್ಲೈಂಡ್ ಬೇಬಿ ಅಂದ್ಬಿಟ್ಟು ಎತ್ಕೊತಾರೆ ಇವಾಗ.
ಸಾಕಾಯಿತು, ಒಬ್ಬಳೇ ಮಾಡಬೇಕಲ್ವಾ ಎಲ್ಲ. ಆದರೂ ಆಸೆ ಮಾಡಬೇಕು, ಮನೇಲೇ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರ್ತಾವಲ್ವ ಅಂದ್ಬಿಟ್ಟು.
ಬಟ್ಟೆ ಎಲ್ಲ ಒಣಗಿಸ್ಕೊಳಕ್ಕಾಗಲ್ಲ ಇಲ್ಲಿ, ನಮಗೆ ವಾತಾವರಣ ಸಹಕರಿಸಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸ್ವಲ್ಪ ಬೇಗನೆ ವ್ಲಾಗನ್ನು ಶುರು ಮಾಡಿದೆ. ಯೋಗ ಎಲ್ಲ ಮಾಡೋದು ತೋರಿಸಿ ತುಂಬ ದಿನ ಆಗಿತ್ತಲ್ಲ, ಸೊ ಅದಕ್ಕೆ ಆರು ಗಂಟೆಗೇನೆ ಎದ್ದು ಆರೂವರೆಯಿಂದ ಏಳುವರೆ ತನಕ ನನಗೆ ಯೋಗ ಕ್ಲಾಸ್ ಇರುತ್ತೆ ಡೈಲಿ. ಮುಂಚೆ ಎಲ್ಲ ಐದೂವರೆಯಿಂದ ಆರೂವರೆ ತನಕ ಇರ್ತಿತ್ತು. ಇವಾಗ ಚಿರುಗೆ ರಜೆ ಇರೋದ್ರಿಂದ ಒನ್ ಅವರ್ನ ನಾವೇ ಮುಂದೆ ಹಾಕೊಂಡಿದ್ವಿ. ಸೊ ಆರೂವರೆಯಿಂದ ಏಳುವರೆ ತನಕ ಸೋಮವಾರದಿಂದ ಶುಕ್ರವಾರದ ತನಕ ನನಗೆ ಯೋಗ ಕ್ಲಾಸ್ ಇರುತ್ತೆ. ನೀವು ಯಾರಾದ್ರೂ ದೇಹನ ಫಿಟ್ ಆಗಿ ಇಟ್ಕೊಬೇಕು ಮತ್ತೆ ನ್ಯಾಚುರಲ್ ಆಗಿ ಸಣ್ಣ ಆಗ್ಬೇಕು ಅಂತ ಎಲ್ಲ ಟ್ರೈ ಮಾಡ್ತಿರ್ತೀರಲ್ಲ, ಸೊ ಅವರೆಲ್ಲರೂ ಯೋಗನ ಮಾಡಿ. ಯೋಗ ಮಾಡೋದ್ರಿಂದ ದೇಹಕ್ಕೆ ಆರೋಗ್ಯಕ್ಕೆ ಎಲ್ಲ ತುಂಬಾ ಒಳ್ಳೇದು. ಸೊ ಅದರಿಂದ ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದು ಅರ್ಧ ಗಂಟೆಯಿಂದ ಒನ್ ಅವರ್ ಆದ್ರೂನು ಯೋಗನ ಮಾಡಿ, ತುಂಬಾ ಒಳ್ಳೇದು. ನಿಮ್ಗೇನಾದ್ರೂ ಈ ಯೋಗ ಕ್ಲಾಸ್ ಏನಾದ್ರೂ ಡೀಟೇಲ್ಸ್ ಏನಾದ್ರೂ ಬೇಕು ಅಂತ ಅಂದ್ರೆ ನಾನು ನಮ್ದು ಯೋಗ ಕ್ಲಾಸ್ ಟೀಚರ್ದು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಬೇಕು ಅಂದ್ರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ರಾತ್ರಿನೇ ಒಗೆಯಕ್ಕೆ ಹಾಕಿದ್ದೆ. ಇದು ವಾಷರು, ಇದು ಡ್ರೈಯರು. ನಮಗೆ ಇಂಡಿಯಾ ಥರ ಹೊರಗಡೆ ಎಲ್ಲ ತಂತಿ ಎಲ್ಲ ಕಟ್ಕೊಂಡ್ಬಿಟ್ಟು ಬಟ್ಟೆ ಎಲ್ಲ ಒಣಗಿಸ್ಕೊಳಕ್ಕಾಗಲ್ಲ ಇಲ್ಲಿ, ನಮಗೆ ವಾತಾವರಣ ಸಹಕರಿಸಲ್ಲ. ಸೊ ಇದು ಇದರಲ್ಲಿ ವಾಶ್ ಮಾಡ್ಕೊಬೇಕು, ಇದರಲ್ಲಿ ಡ್ರೈ ಮಾಡ್ಕೊಬೇಕು.
ಕುಮಾರ್ಗೆ ಟೀ ಕಾಯಿಸ್ಕೊಟ್ಬಿಟ್ಟು ನಾನಿಲ್ಲಿ ಆ್ಯಪಲ್, ಕ್ಯಾರೆಟ್, ಬನಾನ ಹಾಕೊಂಬಿಟ್ಟು ಒಂದು ಸ್ಮೂತಿನ ಮಾಡ್ಕೊತಿದ್ದೀನಿ. ಇದನ್ನ ಕುಮಾರ್ ಕೊಟ್ಟು ಬರ್ತೀನಿ ಈಗ. ಬಾಳೆಹಣ್ಣು, ಕ್ಯಾರೆಟ್, ಆ್ಯಪಲ್ ಸ್ಮೂತಿ ರೆಡಿ.
ಎಂಟೂವರೆ ಇವಾಗ ಟೈಮು. ಹೆಂಗೆ ಬಿಸಿಲು ಹೊಡಿತಿದೆ ಗೊತ್ತಾ, ಫುಲ್ಲು ಸುಟ್ಟು ಹೋಗ್ತಿದ್ದೀವಿ, ಆ ಥರ ಬಿಸಿಲು ಬರ್ತಿದೆ ಇವಾಗ ಇವಾಗಂತೂ. ಅದಕ್ಕೆ ಜಾಸ್ತಿ ಬಿಸಿಲು ಬಂದಿದೆಯಲ್ಲ, ಸ್ವಲ್ಪ ಹಪ್ಪಳ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಬೇಗ ಇದೆಲ್ಲ ಕುಡ್ಕೊಂಬಿಟ್ಟು ಚಿರುನಿಕ್ಕು ಎದ್ದೇಳೋಷ್ಟರಲ್ಲಿ ರೆಡಿ ಮಾಡ್ಕೊಬೇಕು. ಓಕೆ, ಇವಾಗ ಇಲ್ಲಿ ನಾನು ಹಪ್ಪಳ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರಾತ್ರಿ ಅಕ್ಕಿ ನೆನೆ ಹಾಕಿದ್ದೆ. ಇದಕ್ಕೆ ಒಂದು ಮೂರು ಕಪ್ ಆಗೋಷ್ಟು ಕಾಸ್ಟ್ಕೋದಲ್ಲಿ ಸಿಗುತ್ತಲ್ಲ ಅಕ್ಕಿ, ಆ ಅಕ್ಕಿನ ತೊಗೊಂಬಿಟ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ನೆನೆಸ್ಕೊಂಡಿದ್ದೆ. ಹಪ್ಪಳ ಎಲ್ಲ ನಾನು ಇಂಡಿಯಾಯಿಂದೆಲ್ಲ ಏನು ತರಿಸ್ಕೊಳ್ಳಲ್ಲ, ನಾವು ಹೋಗಿ ಬಂದಾಗ ತೊಗೊಂಬರ್ತೀವಿ ಅಷ್ಟೇ. ಅದು ಬಿಟ್ಟರೆ ಪಾರ್ಸಲಲ್ಲೆಲ್ಲ ಏನು ತರಿಸ್ಕೊಳ್ಳಲ್ಲ, ಇಲ್ಲೇ ಮಾಡ್ಕೊತೀನಿ ಯಾವಾಗೂ ಹಪ್ಪಳನ. ಸೊ ಎಲ್ಲ ಖಾಲಿಯಾಗಿತ್ತು, ಹೊರಗಡೆನೂ ಚೆನ್ನಾಗಿ ಬಿಸಿಲು ಹೊಡಿತಿದೆ, ಅದಕ್ಕೆ ಸ್ವಲ್ಪ ಹಪ್ಪಳ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಅಕ್ಕಿನ ನೆನೆ ಹಾಕಿದ್ದೀನಿ. ಸೊ ಇವಾಗ ಇದನ್ನು ರುಬ್ಕೊಳ್ಳೋಣ ಬನ್ನಿ. ಓಕೆ, ಇವಾಗ ನಾನು ಈ ಅಕ್ಕಿನ ಗ್ರೈಂಡರಲ್ಲಿ ಆಡಿಸ್ಕೊತೀನಿ. ಆಡ್ಸ್ಕೊಳಕ್ಕೆ ಮುಂಚೆ ಏನಪ್ಪ ಅಂತ ಅಂದರೆ, ನನಗೆ ಈ ಗ್ರೈಂಡರ್ ತೋರಿಸ್ದಾಗೆಲ್ಲ ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರಿ, ಅಂದರೆ ಗ್ರೈಂಡರ್ ಎಲ್ಲಿ ತೊಗೊಂಡ್ರಿ, ಎಷ್ಟಾಯಿತು ಏನು ಅಂತ ಅಂದ್ಬಿಟ್ಟು. ಗ್ರೈಂಡರ್ ಇದನ್ನ ಬ ಇದು ಯಾವುದು ಅಲ್ಟ್ರಾ ಗ್ರೈಂಡ್ ಪ್ಲಸ್ ಗೋಲ್ಡ್ ಅಂತ ಅಂದ್ಬಿಟ್ಟು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ತಗೊಂಡು ಇನ್ನೊಂದು ನಾಲ್ಕು ನಾಲ್ಕೂವರೆ ವರ್ಷ ಆಯ್ತು ಅನಿಸುತ್ತೆ. ನಿಕ್ಕು ಬಸ್ರಿಯಲ್ಲಿ ತೊಗೊಂಡಿದ್ದು, ನಾಲ್ಕು ತಿಂಗಳು ಬಸ್ರಿ ಇದ್ದೆ ಆವಾಗ ತೊಗೊಂಡಿದ್ದು ಅಮೆಜಾನ್ನಲ್ಲಿ. ಫೋರ್ ಹಂಡ್ರೆಡು ಫೋರ್ ಫಿಫ್ಟಿನ ಆಯಿತು, ಅಷ್ಟೊಂದು ಕರೆಕ್ಟಾಗಿ ನೆನಪಿಲ್ಲ, ಆಮೇಲೆ ತಿಳ್ಕೊಂಬಿಟ್ಟು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಇವಾಗ ಇದನ್ನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಸೊ ಯಾರಾದರೂ ಬೇಕಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ತೊಗೊಳ್ಳಿ ನೋಡಿಕೊಂಡು. ಇವಾಗ ಸ್ವಲ್ಪ ರೇಟ್ ಕಮ್ಮಿ ಆಗಿದೆ ಅನಿಸುತ್ತೆ. ಸೊ ಆಡಿಸ್ಕೊಳ್ಳೋಣ ಬನ್ನಿ. ಚಿರು ನಿಕ್ಕು ಪ್ರೆಗ್ನೆಂಟ್ ಅಂತ ತೊಗೊಂಡಿದ್ದಿದ್ನ ಎಷ್ಟು? ಮುನ್ನೂರೈವತ್ತಾ ನಾನ್ನೂರ ನಾನ್ನೂರೈವತ್ತಾ? ಓ, ನಾನ್ನೂರೈವತ್ತಂತೆ ಕುಮಾರ್ ಹೇಳಿದ್ರು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅನಿಸುತ್ತೆ, ಚೆಕ್ ಮಾಡಿ ನೋಡಿ. ಓಕೆ, ಇವಾಗ ಹಿಟ್ಟು ಇದೆಲ್ಲ ಆಡಿಸ್ಕೊಂಡು ರೆಡಿ ಮಾಡ್ಕೊಂಡು ತಗೊಂಡೀನಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇದೆ, ತೆಳುವಾಗಿರಬೇಕು. ನೋಡ್ಕೊಂಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಇರಬೇಕು ತೆಳ್ಳಗೆ. ನೋಡಿ, ಇದು ಸೌಟಿದೆಯಲ್ಲ, ಅದ್ರ ಮೇಲೆ ಈ ಥರ ಮಾಡಿದ್ರೆ ಬೆರಳಲ್ಲಿ ಅದು ಟಚ್ ಆಗಬಾರ್ದು ಹಿಟ್ಟು ಎರಡಕ್ಕೂ, ಈ ಥರ ಇರಬೇಕು. ಸೊ ಆವಾಗ ನಮಗೆ ಕರೆಕ್ಟಾಗಿದೆ ಹಿಟ್ಟು ಅಂತ ಅದ. ಇವಾಗ ಇದಕ್ಕೆ ಉಪ್ಪು, ಜೀರಿಗೆ ಒಂದು ಟೀ ಸ್ಪೂನಷ್ಟು ಹಾಕ್ಕೊತಿದ್ದೀನಿ.
ಪಪ್ಪ ಮಲ್ಕೊಂಡು ಹೋದ.
ಮತ್ತು ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಬಿಳಿ ಎಣ್ಣೆ ಹಾಕ್ಕೊತಿದ್ದೀನಿ. ಮತ್ತು ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಿದ್ದೀನಿ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು. ಹ್ಞೂ ಒಣಮೆಣ್ಸಿನ್ಕಾಯಿ ಪೌಡ್ರ್ ಮಾಡ್ಕೊಂಡಿರೋದು, ಅಂದರೆ ತರ್ತರಿಯಾಗಿ ಮಾಡ್ಕೊಬೇಕಷ್ಟೆ. ಏನಕ್ಕಜ್ಜಿ? ಓಕೆ, ಇವಾಗ ಹಪ್ಳ ಮಾಡೋದಕ್ಕೆ ಹಿಟ್ಟು ರೆಡಿ ಆಯಿತು. ಹಪ್ಳನ ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಎಣ್ಣೆ ಸಾಕೊಂಡು ಎಲ್ಲಕ್ಕೆ ಒಂದು ಎರಡೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಓಕೆ ನೋಡಿ, ಹಾಕೊಂಬಿಟ್ಟು ಈ ಥರ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಾದಮೇಲೆ ಅದು ಇಡ್ಲಿ ಪಾತ್ರೆಲಿ ಬೇಯಿಸ್ಕೊಬೇಕು. ಈಗ ನೀರು ಚೆನ್ನಾಗಿ ಕುದೀತಿದ್ದಾವೆ. ಇದನ್ನ ಇಟ್ಬಿಟ್ಟು ಮೇಲ್ಮುಚ್ಚಿ ಜಸ್ಟು ಒಂದು ಎರಡೇ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಒಂದು ಎರಡು ನಿಮಿಷ ಆದಮೇಲೆ ಇದನ್ನ ಹೊರಗಡೆ ತೆಗೆದ್ಬಿಟ್ಟು ಅಲ್ಲಿ ಒಣಗೋದಕ್ಕೆ ಹಾಕ್ಕೊಬೇಕು. ಬಿಸಿಲಿಗೆ ಒಂದು ಬಟ್ಟೆ ಮೇಲೆ ಹಾಕ್ಕೊಂಬಿಟ್ಟು ಹಾಕ್ಕೊಬೇಕು. ಇವಾಗ ಊರುಗಳಲ್ಲೆಲ್ಲ ಊರುಗಳಲ್ಲೆಲ್ಲ ಹಪ್ಳ ಎಲ್ಲ ಏನಾದ್ರು ಮಾಡಿದ್ರೆ ಅಕ್ಕಪಕ್ಕದವರು ಇರೋ ಬರೋರೆಲ್ಲರೂ ಕರೆದ್ಬಿಟ್ಟು ಫುಲ್ಲು ಗುಂಪು ಮಾಡ್ಕೊಂಬಿಟ್ಟು ಹಪ್ಳ ಎಲ್ಲ ಮಾಡ್ತೀವಿ. ಸೊ ಇಲ್ಲಿ ಇಲ್ಲಿ ಅಕ್ಕಪಕ್ಕದವ್ರಂದರೆ ನಮಗೆ ಈ ಕಡೆಯವ್ರು ಯಾರು ಅಂತಲೇ ಗೊತ್ತಿಲ್ಲ, ಅಮೇರಿಕನ್ ಇವರು. ಈ ಕಡೆ ತೆಲುಗು ಅವರು. ಆ್ಯಕ್ಚುಲಿ ಅವರು ಮನೇನ ಬೇರೆಯವ್ರಿಗೆ ಬಾಡಿಗೆ ಕೊಟ್ಟವ್ರೆ ಇಲ್ಲಿ ಅವರಿಗೆ. ಸೊ ಅವರು ಇಲ್ಲ, ನಮ್ದು ಹಿಂದೆಗಡೆಯವರು ತೆಲುಗು ಅವರು. ನನ್ಗೆ ತೆಲುಗು ಚೆನ್ನಾಗಿ ಬರುತ್ತೆ ಅಂದ್ರೂ ಈಗ ಅವ್ರನ್ನ ಕರೆದು ಹಪ್ಳ ಎಲ್ಲ ಮಾಡಿಸ್ಕೊಳ್ಳೋಷ್ಟಿನ್ನ ಯಾರೂ ಕ್ಲೋಸ್ ಆಗಿಲ್ಲ. ಸೊ ಅಕ್ಕಪಕ್ಕದಲ್ಲಿ ಇದ್ದಾರೆ ಎಷ್ಟೊಂದು ಜನ. ಈಗ ನಮ್ಮ ಕಮ್ಯುನಿಟಿನಲ್ಲಿ ಒಂದು ಎಂಬತ್ತರಿಂದ ನೂರು ಫ್ಯಾಮಿಲಿ ಇದ್ದಾರೆ ನಮ್ಮ ಇಂಡಿಯನ್ಸು. ಸೊ ಅದ್ರಲ್ಲಿ ನಮ್ಮ ಕನ್ನಡದವರು ನಮ್ಮ ಎದುರುಗಡೆ ಮನೆಯಲ್ಲೇ ಇದ್ದಾರೆ. ಎದುರುಗಡೆ ಎಲ್ಲ ಪಕ್ಕದ ಮನೆಯಲ್ಲಿ ನಮ್ಮ ಕನ್ನಡದವ್ರು ಇದ್ದಾರೆ, ತುಮಕೂರವರು. ಅದೇ ಯಾರೂ ಅಂದರೆ ಹಿಂಗೆ ಕರೆದು ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಿ ಅನ್ನೋಷ್ಟೇನು ಕ್ಲೋಸ್ ಆಗಿಲ್ಲ ಇನ್ನು. ಸೊ ಅದಕ್ಕೆ ಒಬ್ಬಳೇ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ನಿಧಾನಕ್ಕೆ ತೊಗೊಬೇಕು. ತೊಗೊಂಬಿಟ್ಟು ಬಟ್ಟೆ ಮೇಲೆ ಹಾಕ್ಕೊಳ್ಳಿ. ಇಲ್ಲಿ ನಾವು ಹೊರಗಡೆ ಹಾಕ್ತೀನಿ ಚಾಪೆ, ಅಲ್ಲಿಗೆ ಹಾಕ್ಕೊಂಡು ಬರ್ತೀನಿ. ಹಾಕ್ಬಿಟ್ಟು ತೊಗೊಂಡೋಗ್ಬಿಟ್ಟು.
I want to come to.
You want to come to?
ನಾನು ಹೋಗ್ತೀನಿ. ನಾನು ಈಗ ಒಳಗಡೆ ಬ್ಲಡ್ ಇರುತ್ತೆ, ಓಕೆ? ಆಗ ಬ್ಲಡ್ ಇರುತ್ತೆ, ಅನ್ಕೊಂಡು ಬಂದಿರುತ್ತೆ ಬ್ಲಡ್. ಇಲ್ಲಿಂದ ಅನ್ಕೊಂಡು ಬಂದೆ ಅದು ಏನಾದ್ರು
ಬಿಸಿಲು ಬಿಸಿಲು ನಡಿ ಒಳಗೆ.
ಎಷ್ಟು ಬಿಸಿಲಿದೆ ಗೊತ್ತಾ ಹೊರಗಡೆ, ಬೋ ಸಖತ್ ಬಿಸಿಲಿದೆ. ಸೊ ಅರ್ಧ ಮಾಡಿದ್ದೀನಿ ನೋಡಿ, ಇಷ್ಟು ಮಾಡಿದೆ. ಇವಾಗ ಊಟ ಎಲ್ಲ ಮಾಡ್ಕೊಬೇಕು, ಇನ್ನು ಚಿರು ನಿಕ್ಕುಗೆಲ್ಲ ಊಟ ಮಾಡಿಸ್ಬೇಕು. ಸೊ ಊಟಕ್ಕೂ ಚಪಾತಿ ಮತ್ತು ಎಣ್ಣೆಗಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಹಪ್ಪಳ ಮಾಡೋದಕ್ಕೆ. ಸಖತ್ ಬಿಸಿಲಿದೆ ಹೊರಗಡೆ. ಎಲ್ಲ ಆಯಿತು, ಹಪ್ಪಳ ಎಲ್ಲ ಮಾಡಿ ಕರೆಕ್ಟಾಗಿ ಇವಾಗ ನಾಲ್ಕು ಗಂಟೆ ಸಾಕಾಯಿತು. ಒಬ್ಬಳೇ ಮಾಡಬೇಕಲ್ವ ಎಲ್ಲ, ಆದರೂ ಆಸೆ ಮಾಡಬೇಕು, ಮನೇಲೇ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರ್ತಾವಲ್ವ ಅಂದ್ಬಿಟ್ಟು. ಸೊ ಆಯಿತು, ಮುಗೀತು. ಇವಾಗ ಇಲ್ಲಿ ಸ್ವಲ್ಪ ಹಲಸಿನ ಹಣ್ಣಿತ್ತ, ಅದನ್ನ ನಿಕ್ಕು ಕಟ್ ಮಾಡಿ ಕೊಟ್ಟಿದ್ದೀನಿ, ತಿಂತವನೆ. ಹಾಗೆ ನಾ ಸ್ವಲ್ಪ ತಿನ್ಕೊತೀನಿ ಅಲ್ಲಪ್ಪಾಜಿ. ಹ್ಞೂ ಸ್ವಲ್ಪ ರೆಸ್ಟ್ ಮಾಡ್ಕೊಂಬಿಟ್ಟು ಒಂದು ಆರು ಗಂಟೆ ಆರೂವರೆ ಹಂಗೆ ಅಡುಗೆ ಮಾಡೋಕ್ಕೆ ಶುರು ಮಾಡಬೇಕು ನೈಟು ಊಟಕ್ಕೆ. ಫಸ್ಟು ನನಗೆ ಮಾರ್ಚಲ್ಲಿ ಬಂದಿದ್ದಲ್ಲ, ಸೊ ಮಾರ್ಚ್ ತಿಂಗಳಲ್ಲಿ ಕುಮಾರ್ದು ಬರ್ಡೇ ಇತ್ತು. ಅದಕ್ಕೆ ಅವ್ರದ್ದು ಬರ್ಡೇ ಮಾಡೋಣ, ನಾನೇ ಈ ಸರಿ ಫಸ್ಟ್ ಟೈಮ್ ನನಗೆ ದುಡ್ಡು ಬಂದಿದೆ ಅಲ್ಲ ನಂದು ಅಂತ ಅಂದ್ಬಿಟ್ಟು ಅಂತ. ಸೊ ಆ ದುಡ್ಡಲ್ಲಿ ಕುಮಾರ್ದು ಬರ್ಡೇ ಮಾಡಿದೆ. Actually one fifty three dollar one sixty dollar one sixty ತ್ರೀನೋ fifty ತ್ರೀನೋ ಎಷ್ಟೋ ಬಂತು. ಸೊ ಅದರಲ್ಲಿ ಕುಮಾರ್ದು ಬರ್ಡೇ ಮಾಡಿದೆ, ಒಂದು ಸಣ್ಣದೊಂದು ಪರ್ಸ್ನ ಗಿಫ್ಟ್ ಕೊಟ್ಟೆ. ಸೊ ಫಸ್ಟು ಯೂಟ್ಯೂಬ್ ಪೇಮೆಂಟಲ್ಲಿ ನಾನು ಕುಮಾರ್ದು ಬರ್ಡೇ ಮಾಡಿದೆ. ಸೊ ಆಮೇಲೆ ಇವು ತೊಗೊಂಡಿದ್ದೀನಿ. ಇವಾಗ ನೋಡೋಣ ಮುಂದೆ ಎಲ್ಲ ಯಾವ ರೀತಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಓಕೆನಾ? ಒಣಗಿದಾವೆ ಇವಾಗ ಬಟ್ಟೆಗಳು, ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಒಣಗಿರ್ತವೆ ಅಂತ.
Mummy.
Same ನಾವು ಬಿಸಿಲಲ್ಲಿ ತಂತಿ ಮೇಲೆ ಒಣೆ ಹಾಕ್ತೀವಲ್ಲ ಹಂಗೆ ಒಣಗಿರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಒಣಗಿದಾವೆ. ನಾವು ಬಿಸಿಲಲ್ಲಿ ಒಣಗಿಸ್ತೀವಲ್ಲ ಹಂಗೆ ಒಣಗ್ತವೆ.
Mummy, Xbox Xbox.
ಯಾಕೆ ಎಕ್ಸ್ ಬಾಕ್ಸ್ ನಿಂಗೆ?
ಇಲ್ಲಿ ನೋಡಿ, ಇಲ್ಲಿ ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಸ್ವಲ್ಪ ಸೋಫಾ ಮೇಲೆ ಮಲ್ಕೊಂಡು ಒಂಚೂರು ಹಾಡೆಲ್ಲ ಕೇಳ್ಕೊಂಡು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದರೆ ನಿಕ್ಕು ಇಲ್ಲಿ ಬಂದ್ಬಿಟ್ಟು ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹಾರ್ಟ್ ಕೊಡ್ತೀನಿ, ನಿನಗೂ ಹಾರ್ಟ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಫುಲ್ಲು ಆಟ ಆಡ್ತಾ ಇದ್ದ. ಅಷ್ಟರಲ್ಲಿ ಚಿರುನು ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ. ಅವನೇನೋ ಫುಲ್ ಕಣ್ಣಿಗೆ ಗ್ಲಾಸೆಲ್ಲ ಹಾಕೋ ಬಂದ್ಬಿಟ್ಟಿದೆ, ಏನೋ ಡ್ರಾಪ್ಸ್ ಹಾಕಿದ್ರಂತೆ. ಸೊ ಅದಕ್ಕೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಹಾಕೋ ಗ್ಲಾಸ್ನ ಅಂತ ಅಂದ್ಬಿಟ್ಟು ಕೊಟ್ಟಿದ್ರು ಡಾಕ್ಟ್ರು. ಚಿರು ಫುಲ್ ಮನೆ ಒಳಗಡೆನೂ ಬಿಚ್ಚದೆ ಫುಲ್ ಹಾಕೊಂಡು ಫುಲ್ ಓಡಾಡಿದ್ದು ಓಡಾಡಿದ್ದು.
ಫುಲ್ಲು ಮಲ್ಕೊಂಬಿಟ್ಟಿದ್ದೆ, ಗೊತ್ತೇ ಆಗಿಲ್ಲ ಟೈಮ್ ಹೋಗಿದ್ದು. ಅಂದರೆ ಏನು ಜಾಸ್ತಿ ಎಲ್ಲ ಏನು ಕೆಲಸ ಮಾಡಿಲ್ಲ ಅಂದ್ರೂ ಅದು ಹಪ್ಳಗಳು ಎತ್ತಿ ಎತ್ತಿ ಅಲ್ಲಿ ಹೋಗಿ ಹೋಗಿ ಹಾಕಿದ್ನಲ್ಲ, ಬಿಸಿಲಿಗೆನೆ ಒಂಥರ ಫುಲ್ಲು ಒಂಥರ ಆಗ್ಬಿಟ್ಟಿತ್ತು ಶರೀರ. ಸೊ ಚೆನ್ನಾಗಿ ನಿದ್ದೆ ಬಂತು, ಮಲ್ಕೊಂಡಿದ್ದೆ. ಇವಾಗ ಎದ್ಬಿಟ್ಟು ನೋಡಿದ್ರೆ ಟೈಮು ಎಂಟು ಗಂಟೆ ಹಂಗಾಗಿತ್ತು. ಸೊ ಕುಮಾರು ಮಟನ್ ತೊಗೊಬಂದಿದ್ರು, ಮಟನ್ ಸಾಂಬಾರು ಮಾಡ್ಕೊತಿದ್ದೀನಿ ಊಟಕ್ಕೆ. ನೋಡಿ, ಮಟನ್ ಸಾಂಬಾರು ರೆಸಿಪಿ, ಮುದ್ದೆ ರೆಸಿಪಿ ಎಲ್ಲ ತೋರಿಸಿದ್ದೀನಲ್ಲ ಆಲ್ರೆಡಿ, ಮತ್ತೆ ಅದೇ ಏನು ತೋರಿಸೋದು ಅಂತ ಅಂದ್ಬಿಟ್ಟು ವಿಡಿಯೋ ಎಲ್ಲ ಏನು ಮಾಡ್ತಿಲ್ಲ, ಅಡುಗೆ ಮಾಡ್ತಿರೋದು. ಸೊ ಹಪ್ಪಳ ಎಲ್ಲ ಒಣಕೊಂಡಿದ್ದಾವೆ ಚೆನ್ನಾಗಿ. ಬನ್ನಿ ಇವಾಗ ಎತ್ಕೊಂಬರೋಣ, ಓಕೆನಾ?
ಓಕೆ.
ಬರಪ್ಪಜ್ಜಿ, ಹಪ್ಪಳ ಎತ್ಕೊಂಬರುವ.
ಏಯ್ ಬಿಸಾಕ್.
ಇಲ್ಲೇ ಇಲ್ಲೇ ಒಂದು ಬಾಣ್ಲಿ ತಂದ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಹಾಕೊಂಡು ಚರ್ಕ ಚರ್ಕ ಅಂತ ಕರ್ರು ಕರ್ರು ಅಂತ ಚೆನ್ನಾಗಿರೋದು.
ಮಮ್ಮಿ, ನಾನು ನೋಡ್ಬಾರ್ದು ನನ್ನ ಕೈಯ, ನೀನು ನೋಡ್ಬಾರ್ದು ನನ್ನ ಕೈ ಇಲ್ಲಿ.
ಹ್ಮ್ ಚಿರು ನಿಕ್ಕು ಒಂದು ವಾಲ್ಮಾರ್ಟ್ ಕವರ್ ಎಲ್ಕ ಮಾರ್ಕ ಬರೋಗ್ರಿ ಹೋಗಿ ನಮ್ಮ ಕಮ್ಯುನಿಟಿಲಿ. ಚಿರು ಹಿಂಗೆ ಹಾಕೋಗು, ಯಾರೋ ಬ್ಲೈಂಡ್ ಬೇಬಿ ಅನ್ಬಿಟ್ಟು ಎತ್ಕೋತಾರೆ ಅದೇ.
ಮಮ್ಮಿ ನೋಡ, ಒಂದ್ ಯಾಕೆ ಹಿಂಗಾಗಿದೆ ಅಲ್ಲ?
ಹ್ಞೂ ಹ್ಞೂನಪ್ಪಾಜಿ.
ನೋಡು,
ಹಾಂ
ಫೈಲ್ ಆಗಿದೆ, ಫೈಲ್ ಬಾಂಬ್ ಆಗಿದೆ ಈಗಲ್ಲ.
ಹ್ಞೂ ಸುಮಾರಾಗಿ ಆಗವಲ್ಲ,
ಬೇಬಿದು
ಒಂದೇ ದಿನಕ್ಕೆ ಒಣಗಿ ಕುರ್ಕ ಆಗ.
ಬಾಂಬ್ ಬಾಂಬ್ ಆಗಿದೆ ಇಲ್ಲಿ, ಬಾಂಬ್.
ಹ್ಮ್ ನಾಳೆ ಒಂದ್ ಸ್ವಲ್ಪ ಹಂಗೆ ಬಿಸಿಲಿಗೆ ಇಟ್ಬಿಟ್ಟು
ಬಿಸಿಲು
ಸಾಕು ಅನ್ಸುತ್ತೆ.
ಅಲ್ಲ, ಒಂದೊಂದೇನೋ ದಪ್ಪ ಲಾಸ್ಟ್ ಲಾಸ್ಟಲ್ಲಿ ಹಾಕ್ತು ಒಂಚೂರು ಮೆತ್ತಗಿದಾವೇನೋ ಅನ್ಸುತ್ತಾ. ರೆಸ್ಟ್ ಮಾಡ್ಬಿಡು. ಹ್ಞೂ ನಡಿ, ಅವು ನೀನೇ ಮುರ್ದಾಕ್ತೋ ಇವನ್ನ ಹಾಕ್ಬೇಕಾದ್ರೆ.
ಇಲ್ಲೇ ಇದೆ. ಮಮ್ಮಿ ಮಮ್ಮಿ
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಹಪ್ಳ ಮಾಡಿದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಮುಂದೆ ವಿಡಿಯೋ ಸಿಗೋಣ.
ಅಲ್ಲಿ ತನಕ ಬಾಯ್ ಬಾಯ್.
ಅಲ್ಲಿ ತನಕ ಬಾಯ್ ಬಾಯ್. ಯಾಕೆ ವಲ್ಲ?